ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಅನುರಾಧ ಅಂತ. ನಾನು ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನಲ್ಲಿರ್ತಕ್ಕಂಥ ಶಾಂತಿನಿಕೇತನ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾ ಇದ್ದೇನೆ. ವಿಶಿಷ್ಟ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಟ್ರಸ್ಟ್ ಹುಬ್ಬಳ್ಳಿ ಇವರ ರಾಜ್ಯ ಮಟ್ಟದ ಆನ್ಲೈನ್ ಕವನ ವಾಚನ ಸ್ಪರ್ಧೆಯಲ್ಲಿ ನನ್ನದೊಂದು ಸಣ್ಣ ಕವನ. ಶೀರ್ಷಿಕೆ ಹೆಸರು ಅಪ್ಪ. ನೋಡಲವರ ಕಾಯುತ್ತಿದ್ದೆ ಕಟ್ಟೆಗೆ ನಾ ಕುಳಿತು, ನೋಡಲವರ ಕಾಯುತ್ತಿದ್ದೆ ಕಟ್ಟೆಗೆ ನಾ ಕುಳಿತು, ತಪ್ಪು ಮಾಡಲು ಓಡುತ್ತಿದ್ದೆ ಅವರಿಂದ ಅವಿತು. ಹಗಲಿರುಳು ದುಡಿಯುತ್ತಿತ್ತು ನಮಗಾಗಿ ಜೀವ, ಹಗಲಿರುಳು ದುಡಿಯುತ್ತಿತ್ತು ನಮಗಾಗಿ ಜೀವ, ಅದೆಷ್ಟು ಸಹಿಸಿಕೊಂಡಿತೋ ಬಾಳಿನಲ್ಲಿ ನೋವ. ಸಂಗಾತಿ ಕಳೆದುಕೊಂಡ ದುಃಖದಲ್ಲಿ ಅವರು, ಸಂಗಾತಿ ಕಳೆದುಕೊಂಡ ದುಃಖದಲ್ಲಿ ಅವರು, ಕಷ್ಟಗಳ ಬೇಗೆಯಲ್ಲಿ ಸುರಿಸಿದರು ಬೆವರು. ಅಪ್ಪನ ಜೊತೆ ಸಮಯ ಕಳೆಯಲು ನನಗೆ ಬಲು ಇಷ್ಟ, ಅಪ್ಪನ ಜೊತೆ ಸಮಯ ಕಳೆಯಲು ನನಗೆ ಬಲು ಇಷ್ಟ, ಮುಗ್ಧ ಮನಕ್ಕೆ ಗೊತ್ತಿಲ್ಲ ಅಪ್ಪನಿಗಿರುವ ಕಷ್ಟ. ತಿಳಿಯುತ್ತಿದ್ದೆ ತಪ್ಪಾಗಿ ಅಪ್ಪನಿಗಿಲ್ಲ ಪ್ರೀತಿಯೆಂದು, ತಿಳಿಯುತ್ತಿದ್ದೆ ತಪ್ಪಾಗಿ ಅಪ್ಪನಿಗಿಲ್ಲ ಪ್ರೀತಿಯೆಂದು, ಈಗೀಗ ಅರಿವಾಗುತ್ತಿದೆ ಅದೇ ಜವಾಬ್ದಾರಿ ಎಂದು. ಆಗ ಪ್ರೀತಿ ಹೇಳಲು ಅಪ್ಪ ಕೈಗೆ ಸಿಗಲಿಲ್ಲ, ಆಗ ಪ್ರೀತಿ ಹೇಳಲು ಅಪ್ಪ ಕೈಗೆ ಸಿಗಲಿಲ್ಲ, ಈಗ ಅಪ್ಪ ಎದುರಾದರೂ ಮಾತುಗಳೇ ಬರುತ್ತಿಲ್ಲ. ಅಪ್ಪನ ಆ ಕಷ್ಟ ನೆನೆದು ಮೂಕವಾಯಿತು ಈ ಮನಸ್ಸು, ಅಪ್ಪನ ಆ ಕಷ್ಟ ನೆನೆದು ಮೂಕವಾಯಿತು ಈ ಮನಸ್ಸು, ಅಪ್ಪ ನಿನ್ನ ಕನಸೆಲ್ಲ ಮಾಡುವೆ ನಾ ನನಸು, ಅಪ್ಪ ನಿನ್ನ ಕನಸೆಲ್ಲ ಮಾಡುವೆ ನಾ ನನಸು. ಧನ್ಯವಾದಗಳು.